ಅಲ್ಪಸಂಖ್ಯಾತ ಸಮಾಜದವರು ಸಾರ್ವಜನಿಕ ರಸ್ತೆಯಲ್ಲಿ ನಮಾಜ್ ಮಾಡಿ ಸಾರ್ವಜನಿಕ ಅಶಾಂತಿ ಸೃಷ್ಟಿಸುವವರ ವಿರುದ್ಧ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳದೇ ಇದ್ದರೆ ನಮಗೂ ಕಾನೂನು ಇದೆ, ಸಮಾಜದ ಕೋರ್ಟ್ ಇದೆ, ಅದರ ಮೂಲಕ ಸರ್ಕಾರಕ್ಕೆ ಉತ್ತರ ಕೊಡಲು ಸಿದ್ಧರಿದ್ದೇವೆ. ನಮಗೂ ರಸ್ತೆಗಳಿವೆ, ನಾವು ರಸ್ತೆಯಲ್ಲಿ ಭಜನೆ ಪೂಜೆಗಳನ್ನು ಮಾಡಬೇಕಾದ ದಿನಗಳು ಬರಬಹುದು. ಸರ್ಕಾರ ಇದಕ್ಕೆ ಆಸ್ಪದ ಕೊಡದೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಬಜರಂಗದಳ ದಕ್ಷಿಣ ಪ್ರಾಂತ್ಯ ಗೋರಕ್ಷ ಪ್ರಮುಖ ಮುರಳೀಕೃಷ್ಣ ಹಸಂತಡ್ಕ ಎಚ್ಚರಿಸಿದರು.
ಇವತ್ತು ಈ ರಾಜ್ಯ ಸರ್ಕಾರ, ಕರ್ನಾಟಕದ ರಾಜ್ಯ ಸರ್ಕಾರ ಹಿಂದೂಗಳ ಮೇಲೆ ಒಂದು ರೀತಿಯ ಕಾನೂನು, ಅಲ್ಪಸಂಖ್ಯಾತರಿಗೆ ಒಂದು ಕಾನೂನಿನ ಮುಖಾಂತರ ಈ ರಾಜ್ಯವನ್ನ ಮತೀಯವಾಗಿ ವಿಭಾಗ ಮಾಡ್ತಾ ಇರತಕ್ಕಂಥ ಕ್ರಮಗಳ ವಿರುದ್ಧ ಇವತ್ತು ಸಮಾಜದ ಮಧ್ಯೆ ಸಾಮರಸ್ಯವನ್ನು ಮೂಡಿಸಬೇಕಾಗಿರ್ತಕ್ಕಂಥ ಸರ್ಕಾರ, ಸೌಹಾರ್ದತೆಗೆ ಕಾರಣ ಆಗಬೇಕಾಗಿರ್ತಕ್ಕಂಥ ಸರ್ಕಾರ ಇವತ್ತು ಆ ಸೌಹಾರ್ದತೆಯ ವಿರುದ್ಧ, ಸಾಮರಸ್ಯದ ವಿರುದ್ಧ ಇಲಾಖೆಗಳ ಮುಖಾಂತರ ಕಾನೂನಿನನ್ನ ಬಿಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನ ಖಂಡಿಸುವುದಕ್ಕೋಸ್ಕರ ಈ ಪ್ರತಿಭಟನೆಯನ್ನ ನಮ್ಮ mangalore, ಪುತ್ತೂರು ಈ ಭಾಗಗಳಲ್ಲಿ ಇವತ್ತು ಮಾಡ್ತಾ ಇದ್ದೇವೆ. ಮೊನ್ನೆ ತಾನೇ ಮಂಗಳೂರಿನ ಕಂಕನಾಡಿ ಬಳಿ ಸಾರ್ವಜನಿಕ ರಸ್ತೆಯಲ್ಲಿ ಅನುಮತಿ ಇಲ್ಲದೆ ನಮಾಜ್ ಮಾಡಿರ್ತಕ್ಕಂಥ ಒಂದು ಘಟನೆ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಇಡೀ ವಿಶ್ವಕ್ಕೆ ಹೋಗಿದೆ. ನಮ್ಮ ಸಂಘಟನೆಯ ನಾಯಕರಾಗಿರ್ತಕ್ಕಂಥ ಶರಣ್ ಪಂಪೆಲ್ ಅವರು ಹೇಳ್ತಾರೆ, ನೋಡಿ, ಸಂವಿಧಾನದ ಮುಖಾಂತರ ಪೊಲೀಸರು ಕಾನೂನಿನ ಮುಖಾಂತರ ಪರ್ಮಿಷನ್ ಇಲ್ಲದೆ ಇರತಕ್ಕಂಥ ಅಕ್ರಮವಾಗಿ ಸಾರ್ವಜನಿಕ ಜಾಗದಲ್ಲಿ ನಮಾಜ್ ಮಾಡಿರ್ತಕ್ಕಂಥದ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳ್ತಾರೆ. ಪೊಲೀಸ್ ಇಲಾಖೆಗೆ ಸಂಘಟನೆ ಆಗ್ರಹ ಮಾಡುತ್ತೆ. ಈ ರೀತಿ ಮುಂದಿನ ದಿವಸಗಳಲ್ಲಿ ನಡೆದರೆ ಸಮಾಜದಲ್ಲಿ ಸಂಘರ್ಷಗಳು ಮೂಡಬಹುದು, ತೊಂದರೆಗಳಾಗತ್ತೆ. ಅದಕ್ಕೋಸ್ಕರ ನೀವು ಕಾನೂನು ಕ್ರಮವನ್ನು ಕೈಗೊಳ್ಳಿ, ಯಾರಿಗೆ ಸಾರ್ವಜನಿಕರ ಅಡೆತಡೆಯನ್ನ ಮಾಡಿದರೆ ಅವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ಉಲ್ಟಾ ಇವತ್ತು ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಯಾರು ನಿಜವಾದ ಸಂವಿಧಾನವನ್ನ ಪಾಲಿಸಬೇಕಾಗಿರ್ತಕ್ಕಂಥ ಅಲ್ಲಿಯ ಇಲಾಖೆಯ ಪೊಲೀಸ್ ಅಧಿಕಾರಿ ಸೋಮೋಟೋ ಕೇಸನ್ನ, ಸ್ವಯಂ ಪ್ರೇರಿತ ಕೇಸನ್ನ ದಾಖಲು ಮಾಡೋದ್ರ ಮುಖಾಂತರ ಯಾರು ಅಲ್ಲಿ ಅಡ್ಡಿ ಮಾಡಿದಾರ, ನಮಾಜ್ ಮಾಡಿದಾರ, ಸಾರ್ವಜನಿಕ ಜಾಗದಲ್ಲಿ ಆಗದ ಕೆಲಸವನ್ನ ಮಾಡಿದಾರ, ಆ ಕೆಲಸವನ್ನ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕೇಸು ದಾಖಲು ಮಾಡಿದ್ರೆ ಅವರನ್ನ ಇವತ್ತು ರಜೆಯಲ್ಲಿ ಕಳಿಸುವಂತಹ ಕೆಲಸವನ್ನ ಕರ್ನಾಟಕದ ಕಾಂಗ್ರೆಸ್ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ಸ್ಪಷ್ಟವಾಗಿರ್ತಕ್ಕಂಥ ಸಂದೇಶವನ್ನ ರಾಜ್ಯದಲ್ಲಿ ಕೊಟ್ಟಿದ್ದಾರೆ.
ನಿಮಗೆ ಮುಸಲ್ಮಾನರಿಗೆ ನಿಮಗೆ ಆಗಿರ್ತಕ್ಕಂಥ ಒಂದು ಕಾನೂನು ಮಾಡ್ತೀವಿ, ಬಹುಸಂಖ್ಯಾತ ಹಿಂದೂಗಳಿಗೊಂದು ಕಾನೂನು ಮಾಡ್ತೀವಿ ಅಂತ ಹೇಳುವಂತ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ರಾಜ್ಯ ಸರ್ಕಾರ ತಕ್ಷಣ ಇದರ ಬಗ್ಗೆ ಯೋಚನೆ ಮಾಡಬೇಕು. ಜನ ದೊಂಬಿ ಏಳುವುದರ ಮೊದಲು ಇದನ್ನು ಸರಿ ಮಾಡುವಂತ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಇವತ್ತು ಪ್ರತಿಭಟನೆ. ಬಂಧುಗಳೇ, ಈ ರೀತಿ ಸಾರ್ವಜನಿಕ ತೊಂದರೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳಿದ್ರು. ಆ ಒಂದು ವಾಕ್ಯಕ್ಕೋಸ್ಕರ ನಮ್ಮ ಸಂಘಟನೆಯ ನಾಯಕರುಗಳಾಗಿರ್ತಕ್ಕಂಥ ಶರಣ್ ಪಂಪ್ವೆಲ್ ಮೇಲೆ, ಪ್ರದೀಪ್ ಸರಿಪಳ್ಳ ಮೇಲೆ 153A case ದಾಖಲು ಮಾಡ್ತಾರೆ. ಅರೆ, ಇವತ್ತು ಸರ್ಕಾರವನ್ನ ಇವತ್ತು ಸಮಾಜ ಪ್ರಶ್ನೆ ಮಾಡ್ತಾ ಇದೆ. ಯಾವ್ದು ಸಾರ್ವಜನಿಕ ಸ್ಥಳದಲ್ಲಿ ನಮಾಜ್ ಮಾಡಿದಾರ, ಪರ್ಮಿಷನ್ ಇಲ್ಲದೆ ಈ ರೀತಿಯ ಕಾರ್ಯಕ್ರಮಗಳನ್ನ ಮಾಡಿದಾರ, ಅವರ ಮೇಲೆ ಕಾನೂನಿನ ಮುಖಾಂತರ ಕ್ರಮವನ್ನು ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ಸರ್ಕಾರ ಅದನ್ನ ಪ್ರಶ್ನೆ ಮಾಡಿದವರ ಮೇಲೇನೆ ಇವತ್ತು ಕಾನೂನು ಕ್ರಮ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ಇಡೀ ಸಮಾಜ, ಇಡೀ ರಾಜ್ಯದ ಜನ ಇದರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ. ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ, ಶರಣ್ ಪಂಪ್ವೆಲ್ ಒಬ್ಬರ ಮೇಲೆ ಕೇಸ್ ದಾಖಲು ಮಾಡಿದ್ರ 1000 ಜನರ ಕಾರ್ಯಕರ್ತರ ಹೆಸರು ಕೊಡ್ತೀವಿ, ನೀವು ಆ ಕೇಸನ್ನು ಮತ್ತೆ ಎಲ್ಲರ ಮೇಲೂ ಹಾಕಿ ನಮ್ಗೇನು ಅಡ್ಡಿ ಇಲ್ಲ. ನೀವು ಗಡೀಪಾರು ಮಾಡ್ತೀರಾ, ಬಂಧನ ಮಾಡ್ತೀರಾ, ಗಡೀಪಾರು ಮಾಡ್ತೀರಾ, 107 ನೋಟಿಸ್ ಕಳಿಸ್ತೀರಾ, 110 ನೋಟಿಸ್ ಕಳಿಸ್ತೀರಾ, ನಮ್ಗೇನು ಆಕ್ಷೇಪ ಇಲ್ಲ. ನಮ್ಮ ಆಗ್ರಹ ಇರ್ತಕ್ಕಂಥದ್ದು, ಈ ದೇಶದಲ್ಲಿ ನಮಗೂ ಬಹುಸಂಖ್ಯಾತರಿಗೂ ನಮ್ಮದೇ ಆಗಿರ್ತಕ್ಕಂಥ ಒಂದು ಹಕ್ಕುಗಳಿದೆ, ನಮ್ಮದೇ ಆಗಿರ್ತಕ್ಕಂಥ ಕರ್ತವ್ಯಗಳಿದೆ. ನಾವು ಈ ದೇಶದಿಂದ ಓಡಿ ಹೋಗೋವರಲ್ಲ, ನಮಗೊತ್ತಿದೆ. ನಾವು ದೇಶ ಕಟ್ಟುವವರು ನಾವೇ, ದೇಶವನ್ನು ಉಳಿಸುವವರು ನಾವೇ. ಅದು ಬಿಟ್ಟು ಬಹುಸಂಖ್ಯಾತರಿಗೊಂದು ಕಾನೂನು, ಅಲ್ಪಸಂಖ್ಯಾತರಿಗೊಂದು ರೀತಿಯ ಕಾನೂನನ್ನು ಮಾಡ್ತಾ ಹೋದ್ರೆ ಸಮಾಜದ ಸಂಘರ್ಷಕ್ಕೆ ನೀವೇ ಹೊಣೆ ಆಗ್ತೀರಾ, ಸರ್ಕಾರವೇ ಹೊಣೆ ಆಗತ್ತೆ ಅಂತ ಹೇಳುವಂತ ಎಚ್ಚರಿಕೆಯನ್ನು ಕೊಡೋದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಶರಣ್ ಪಂಪ್ವೆಲ್ರ ಮೇಲೆ ಕೇಸ್ ದಾಖಲು ಮಾಡಿದ್ರೆ, ಇದೇ ಈ ರಾಜ್ಯದ ಸಾವಿರ ಸಾವಿರ ಕಾರ್ಯಕರ್ತರ ಮೇಲೂ ಇದೇ ಕೇಸುಗಳನ್ನು ನೀವು ದಾಖಲು ಮಾಡಿದ್ರೆ ನಾವು ಹೆದರುವುದಿಲ್ಲ. ಇಡೀ ಸಮಾಜ ನಮ್ಮ ಜೊತೆ ಬರುತ್ತೆ. ಇವತ್ತು ಇದನ್ನ ಪ್ರಶ್ನೆ ಮಾಡ್ತೇವೆ, ಪ್ರಶ್ನೆ ಮಾಡಿಯೇ ಮಾಡ್ತೀವಿ. ಮತ್ತು ನಿಮಗೆ ಸರಿಯಾಗಿರ್ತಕ್ಕಂಥ ಉತ್ತರಗಳು ಮುಂದಿನ ದಿವಸಗಳು ಸಿಗತ್ತೆ. ಯಾಕೆ ಅಂತ ಕೇಳಿದ್ರೆ ನಿಮ್ಗೆ ಇರ್ಬೋದು ಇನ್ನು 4 ವರ್ಷ ನಾವು ಹೇಗೆ ಬೇಕಾದ್ರೂ ಆಡಳಿತ ಮಾಡ್ತೀವಿ ಅಂತ. ಆದ್ರೆ ಈ ದೇಶ, ಈ ರಾಜ್ಯದ ಜನ ನಿಮಗೆ ಆಡಳಿತ ಕೊಟ್ಟಿರ್ತಕ್ಕಂಥದ್ದು ಎಲ್ರಿಗೂ ಒಂದು ಸಮಾನವಾಗಿರ್ತಕ್ಕಂಥ ನ್ಯಾಯವನ್ನು ದೊರಕಿಸಬೇಕು, ಎಲ್ರಿಗೂ ಒಳ್ಳೆಯ ಆಡಳಿತವನ್ನು ಕೊಡಬೇಕು ಅಂತ ಹೇಳುವಂತ ಭಾವನೆಯಿಂದ ಆಡಳಿತವನ್ನು ನಿಮ್ ಕೈ ಕೊಟ್ಟಿದ್ದಾರೆ. ನಮ್ಮಲ್ಲಿ ಬೇಕಾದಷ್ಟು ಶಾಸಕರುಗಳು ಇರ್ಬೋದು, ಅಧಿಕಾರ ಇರ್ಬೋದು. ಅದೇ ಅಧಿಕಾರದ ದರ್ಪದಿಂದ ಮೆರೆದ್ರೆ ನೀವೊಮ್ಮೆ ನಿಮ್ಮ ಹಿಂದಿನ ದಿನಗಳನ್ನು ಯೋಚನೆ ಮಾಡೋದು ಒಳ್ಳೇದು. ನೀವು ಎಲ್ಲಿಂದ ಬಂದಿದ್ದೀರಾ, ಯಾವ ಧರ್ಮದಲ್ಲಿ ಜೀವನ ಮಾಡ್ತಾ ಇದ್ದೀರಾ, ಯೋಚನೆ ಮಾಡೋದು ಒಳ್ಳೇದು. ನನಗೆ ಬಹಳ ನಿನ್ನೆ ಸೋಷಿಯಲ್ ಮೀಡಿಯಾ ನೋಡುವ ಬಹಳ ನಗು ಬಂತು. ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ನಮ್ಮ ಮೇಲೆ ಯಾವುದೋ ಬೇರೆ ರಾಜ್ಯಗಳಲ್ಲಿ ನಮ್ಮ ಮೇಲೆ ಪ್ರಯೋಗವನ್ನ ಮಾಡ್ತಾ ಇದ್ದಾರೆ ಅಂತ. ಈ ಧರ್ಮವನ್ನ ನಂಬದೇ ಇರತಕ್ಕಂಥ ವ್ಯಕ್ತಿಗಳು, ಈ ಧರ್ಮದ ಬಗ್ಗೆ ಶ್ರದ್ಧೆ ಭಕ್ತಿ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳು ಈ ರೀತಿಯ ವಿಚಾರಗಳನ್ನ ಹೇಳ್ತಾರೆ ಅಂತಿದ್ರೆ, ನಿಮಗೇನಾದ್ರೂ ನಿಜವಾಗಿ ಈ ಧರ್ಮದ ಬಗ್ಗೆ, ಈ ದೇಶದ ಬಗ್ಗೆ ಶ್ರದ್ಧೆ ಮತ್ತು ಭಕ್ತಿ ಇದ್ರೆ ನೀವು ಇವತ್ತು ಈ ರೀತಿಯ ಕೆಲಸಗಳನ್ನ ತಡೆಯುವಂತ ಕೆಲಸವನ್ನ ಮಾಡಿ. ಯಾರೋ ಹೇಳ್ದ ಅಂತ ಮೊನ್ನೆ ಮಂಡ್ಯದಲ್ಲಿರ್ತಕ್ಕಂಥ ಕೆರೆಗೋಡು ಅಂತ ಹೇಳುವಂತ ಜಾಗದಲ್ಲಿರ್ತಕ್ಕಂಥ ಹನುಮ ಧ್ವಜವನ್ನು ಇಳಿಸುವಂತ ಸಂದರ್ಭದಲ್ಲೂ ಭಾರಿ ಹಠ ಮಾಡಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಪೊಲೀಸ್ ಶಕ್ತಿಯನ್ನು ಉಪಯೋಗಿಸಿ ಆ ಹನುಮ ಧ್ವಜವನ್ನು ಇಳಿಸುವಂತ ಕೆಲಸವನ್ನ ಮಾಡಿದ್ರು. ಇಡೀ ರಾಜ್ಯದ ಮೂಲೆ ಮೂಲೆ ಯಾವ ಭಾಗಕ್ಕೆ ಬೇಕಾದ್ರೂ ಹೋಗಿ, ಮೈಸೂರಿನಿಂದ ಈ ಭಾಗದ ಚಾಮರಾಜನಗರದಿಂದ ಹಿಡಿದು ಬೆಳಗಾಂ ತನಕ ಮೂಲೆ ಮೂಲೆಯಲ್ಲಿ ಇವತ್ತು ನೋಡಿದ್ರು ಸಹ ಹಿಂದೂ ವಿರೋಧಿ ಕೃತ್ಯಗಳು ಜಾಸ್ತಿ ಆಗ್ತಾ ಇದೆ. ಹಿಂದೂ ವಿರೋಧಿ ಕೃತ್ಯಗಳು ಯಾರು ಮಾಡ್ತಾ ಇದ್ದಾರೋ ಅವರಿಗೆ ಸರ್ಕಾರ ಇವತ್ತು ಬೆಂಬಲವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದೆ. ನಮ್ಗೆ ಗೊತ್ತಿದೆ, ನಮಗೆ ಕಾನೂನನ್ನ ಗೌರವಿಸಿ ಗೊತ್ತಿದೆ. ಕಾನೂನನ್ನ ಮರೆತ್ರೆ, ಕಾನೂನನ್ನು ಬಿಟ್ಟು ಬೇರೆ ಏನಾದ್ರೂ ಕೆಲಸಗಳನ್ನು ಮಾಡಿದ್ರೆ ಅದಕ್ಕೆ ಯಾವ ರೀತಿಯ ಉತ್ತರವನ್ನು ಕೊಡಬೇಕು ಅಂತ ನಮಗೂ ಗೊತ್ತಿದೆ. ಅಗತ್ಯ ಬಿದ್ದರೆ ಹಿಂದೂ ಸಮಾಜ ಯಾವ ರೀತಿ ಉತ್ತರವನ್ನು ಕೊಡುತ್ತೆ ಅಂತ ಹಿಂದಿನ ಇತಿಹಾಸ, ಈ ದೇಶದ ಇತಿಹಾಸ ಇದೆ. ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಈ ದೇಶದ ಇತಿಹಾಸ ಇದೆ. ನಮ್ಮ ಸಹನೆಗೂ ಒಂದು ತಾಳ್ಮೆಗೂ ಒಂದು ಮಿತಿ ಇದೆ. ಆ ಮಿತಿಯನ್ನ ಮೀರುವಂತಹ ಕೆಲಸವನ್ನ ಸರ್ಕಾರಗಳು, ಇಲಾಖೆಗಳು ಮಾಡಬಾರ್ದು. ಪೊಲೀಸ್ ಇಲಾಖೆಯನ್ನ ಕಟ್ಟಿ ಹಾಕುವಂತ, ಪೊಲೀಸ್ ಇಲಾಖೆಯ ಮೇಲೇನೆ ದಬ್ಬಾಳಿಕೆ ಮಾಡುವಂತ, ಪೊಲೀಸ್ ಇಲಾಖೆಯ ಮುಖಾಂತರನೇ ಹಿಂದೂ ಸಮಾಜದ ಕಾರ್ಯಕರ್ತರನ್ನ ಕಟ್ಟಿ ಹಾಕುವಂತ, ಹಿಂದೂ ಸಮಾಜದ ಕಾರ್ಯಕರ್ತರ ಆತ್ಮಸ್ಥೈರ್ಯವನ್ನ ಕುಂದಿಸುವಂತ ಕೆಲಸವನ್ನೇನಾದ್ರೂ ಮಾಡಿದ್ರೆ ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ, ನಿಮ್ಮ ಅಧಿಕಾರ ಶಾಶ್ವತ ಅಲ್ಲ. ನಿಮಗೆ 5 ವರ್ಷದ ಅಧಿಕಾರ ಕೊಟ್ಟಿದ್ದಾರೆ. ಈ ಸಮಾಜ ಶಾಶ್ವತ, ಈ ಧರ್ಮ ಶಾಶ್ವತ. ಅದರ ವಿರುದ್ಧ ನೀವೇನಾದ್ರೂ ಯೋಚನೆ ಮಾಡಿದ್ರೆ ಆ ಕೇವಲ ಕೆಲವೇ ದಿನಗಳಲ್ಲಿ ಸಮಾಜವನ್ನ ಹಾಳು ಮಾಡುವಂತ, ಈ ಧರ್ಮವನ್ನ ಹಾಳು ಮಾಡುವಂತ ಕೆಲಸವನ್ನ ಏನಾದ್ರೂ ಮಾಡಿದ್ರೆ ಮತ್ತಿನ ದಿನಗಳಲ್ಲಿ ಜೀವನ ಮಾಡುವಂತದ್ದು ಕಷ್ಟ ಆದೀತು. ಯಾಕೆ ಅಂತ ಕೇಳಿದ್ರೆ ಸಮಾಜದ ವಿರುದ್ಧ, ಸಮಾಜದ ಮಧ್ಯೆ ಸಂಘರ್ಷವನ್ನ ತರುವಂತ ಕೆಲಸವನ್ನು ಇವತ್ತು ಸರ್ಕಾರವೇ ಮಾಡ್ತಾ ಇದೆ. ಅಲ್ಪಸಂಖ್ಯಾತರನ್ನ ಅವರನ್ನು ಓಲೈಸುವುದಕ್ಕೋಸ್ಕರ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಕಾನೂನು ಮಾಡುವಂತ ಕೆಲಸಗಳನ್ನ ಇವತ್ತು ಮಾಡ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೇವೆ, ತಕ್ಷಣ ಎಚ್ಚೆತ್ತುಕೊಂಡು ಏನು ಇಲಾಖೆ ಇವತ್ತು ಕೇಸು ಸುಮೋಟೋ ಸ್ವಯಂ ಪ್ರೇರಿತ ಕೇಸು ದಾಖಲು ಮಾಡಿದೆ, ಅದರ ಆ ವಿಚಾರದಲ್ಲಿ ಮೇಲಾಧಿಕಾರಿಗಳ ಮುಖಾಂತರ ಏನು ಕೇಸ್ ಇದೆ ಅದನ್ನು ವಿಚಾರಣೆ ಮಾಡಬೇಕು. ನಿಜವಾಗಿ ಏನು ನಡೆದಿದೆ, ಏನು ಘಟನೆ ನಡೆದಿದೆ, ಅದು ನಿಜವಾಗಿ ಯಾರು ತಪ್ಪಿತಸ್ಥರು ಅಂತ ಹೇಳೋದನ್ನ ಮಾಡಿ ಅವರಿಗೆ ಕಾನೂನಿನ ಮುಖಾಂತರ ಶಿಕ್ಷೆಯನ್ನು ವಿಧಿಸಬೇಕು. ಮೇಲಾಧಿಕಾರಿಗಳ ಮುಖಾಂತರ ಅದನ್ನ ಆ ವಿಚಾರವನ್ನ, ಆ ಕೇಸನ್ನ ಮತ್ತೆ ಪರಿಶೀಲನೆ ಮಾಡಿ ಕಾನೂನಿನ ಮುಖಾಂತರ ಶಿಕ್ಷೆಯನ್ನ ವಿಧಿಸಬೇಕು ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತಾ, ಕೇವಲ ಇದರ ವಿರುದ್ಧ ಪ್ರಶ್ನೆ ಮಾಡಿದ್ರು ಅಂತ ಹೇಳುವಂತ ಶರಣ್ ಪಂಪ್ವೆಲ್ರ ಮೇಲೆ ಕೇಸನ್ನು ದಾಖಲು ಮಾಡಿದಿರಲ್ಲ, ನೀವು ಇದೇ ಮಾನಸಿಕತೆಯಿಂದ ಇದ್ರೆ ಇವತ್ತು ನೂರಾರು ಕಾರ್ಯಕರ್ತರ ಮೇಲೆ ಕೇಸು ದಾಖಲು ಮಾಡಿ ನಾವೇನು ನಮ್ಮ ಕೇಸ್ ಹಿಂತೆಕೊಳ್ಬೇಕು ಅಂತ ಹೇಳ್ತಾ ಇಲ್ಲ. ಆದ್ರೆ ನೀವು ಇದನ್ನೇ ಮಾಡ್ತಾ ಇದ್ರೆ ನಮಗೂ ಕಾನೂನಿದೆ, ನಮಗೂ ಕೋರ್ಟ್ ಇದೆ. ಆ ಕೋರ್ಟಿನ ಮುಖಾಂತರನೇ ಮತ್ತು ಸಮಾಜ ಅಂತ ಹೇಳುವಂತ ಒಂದು ಕೋರ್ಟ್ ಇದೆ, ಜನತೆ ಅಂತ ಹೇಳುವಂತ ಒಂದು ಕೋರ್ಟ್ ಇದೆ. ಆ ಕೋರ್ಟಿನ ಮುಖಾಂತರ ಇವತ್ತು ಸರ್ಕಾರಕ್ಕೆ ಉತ್ತರ ಕೊಡಿಸ್ತೀವಿ, ಉತ್ತರ ಕೊಡಿಸ್ತೀವಿ ನೆನಪಿಟ್ಟುಕೊಳ್ಳಿ. ಇದನ್ನೇ ಮಾಡುದಿದ್ರೆ ನಾವು ಇವತ್ತು ರಸ್ತೆಗಳಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಿಂತು ಭಜನೆಗಳನ್ನ ಮಾಡಬೇಕಾದೀತು. ರಸ್ತೆಗಳಲ್ಲಿ ನಾವು ಭಜನೆಗಳನ್ನ ಮಾಡಬೇಕಾದೀತು. ದೇವಸ್ಥಾನಗಳಲ್ಲಿ ಪೂಜೆ ಆಗುವಂತ ಸಂದರ್ಭ ನಾವು ರಸ್ತೆಗಳ ತುಂಬಾ ರಶ್ ಇದೆ, ಒಳಗೆ ನಿಲ್ಲಿಕ್ಕೆ ಜಾಗ ಇಲ್ಲ ಅಂತ ರಸ್ತೆಗಳಲ್ಲಿ ನಾವು ಪೂಜೆಗಳನ್ನ, ನಾವು ಪ್ರಾರ್ಥನೆಗಳನ್ನ ಮಾಡಬೇಕಾದೀತು. ಎಚ್ಚರಿಕೆಯಿಂದ ಇರಿ ಅಂತ ಹೇಳುವಂತ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಮತ್ತು ಇಲಾಖೆಗಳಿಗೆ ಕೊಡ್ತಾ, ಮುಂದಿನ ದಿವಸಗಳಲ್ಲಿ ಈ ರೀತಿಯ ಕೆಲಸಕ್ಕೆ ಆಸ್ಪದ ಕೊಡಬೇಡಿ ಅಂತ ಹೇಳುವಂತ ಆಗ್ರಹವನ್ನ ಮಾಡ್ತಾ, ಇವತ್ತು ಈ ಮುಂದಿನ ದಿನಗಳಲ್ಲಿ ಈ ರೀತಿಯ ಯಾವುದೇ ಎಚ್ಚರಿಕೆ ತಪ್ಪಿ ನಡೆದರೆ ಇಡೀ ಸಮಾಜ ಈ ಕೆಲಸವನ್ನ ಮಾಡ್ತದೆ ಅಂತ ಹೇಳುವಂತ ಎಚ್ಚರಿಕೆ ಮಾತನ್ನ ಹೇಳ್ತಾ ನನ್ನ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ.